ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಧ್ಯಾಹ್ನದ್ದು ಊಟ ಎಲ್ಲ ಆಗಿ ಈಗ ಕೋಳಿ ಫಾರ್ಮ್ ಹತ್ರ ನನ್ನ ಪಯಣ ಸಾಗಿದೆ. ಕೋಳಿ ಬಂದ್ಬಿಟ್ಟು ಈಗ ಒಂದು 4-5 ದಿವಸ ಆಗ್ತಾ ಬಂತು. ಸ್ವಲ್ಪ ನೀರಿಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೇನೆ ಈಗ. ನಾನು ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ತೋಟಕ್ಕೆ ಹೋಗಿದ್ದೆವು ನಾನು ಮತ್ತು ಹಸ್ಬೆಂಡ್. ಅಲ್ಲಿ ಸ್ವಲ್ಪ ಕಳೆ ಗಿಡ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಬಂದೆವು. ನಂತರ ಒಂದು 12 ಗಂಟೆ ಅಷ್ಟೊತ್ತಿಗೆ ಸಂತೆಗೆ ಹೋದೆವು ಆಯಿತಾ. ನಾನು ಸಂತೆಗೆ ಹೋದದ್ದು, ಅವರು ಮೆಡಿಸಿನ್ ತರಲಿಕ್ಕೆ ಅಂತ ಹೋದರು. ನಾಳೆಲ್ಲ ನಾಡಿದ್ದು ವ್ಯಾಕ್ಸಿನ್ ಇದೆ ಕೋಳಿ ಮರಿಗಳಿಗೆ, ಹಾಗಾಗಿ ಅವರು ಮೆಡಿಸಿನ್ ತರಲಿಕ್ಕೆ ಹೋದರು. ನಾನು ಸಂತೆಗೆ ಹೋದೆ. ಹಾಗೆ ಬರುವಾಗ ಸ್ವಲ್ಪ ಮೀನು ತಂದೆ, ಇದು ಸೀಗಡಿ ಮೀನು. ಈ ಸಲ ಫಸ್ಟ್ ಟೈಮ್ ತಂದಿರುವ, ನಾವು ಇಲ್ಲಿಗೆ ಬಂದ ಮೇಲೆ ಫಸ್ಟ್ ಟೈಮ್ ತಂದಿರುವಂಥದ್ದು ಸೀಗಡಿ ಮೀನು. ನನ್ನ ಮಗನಿಗೆ ತುಂಬಾ ಇಷ್ಟ, ಹಾಗಾಗಿ ಅದನ್ನು ತಗೊಂಡು ಬಂದೆ. ಈಗ ಫಾರ್ಮಿಗೆ ಹೋಗಿ ಬಂದು ಅದನ್ನು ಕ್ಲೀನ್ ಮಾಡಬೇಕು. ಈಗ ಫಾರ್ಮಲ್ಲಿ ಏನು ಕೆಲಸ ಅಂತ ಹೇಳಿದರೆ ನೀರಿಡುವಂಥದ್ದು. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋಗಿ ನನ್ನ ಹಸ್ಬೆಂಡ್ ನೀರಿಟ್ಟು ಬಂದಿದ್ದಾರೆ. ಅಂದರೆ ಮೆಡಿಸಿನ್ ಇದು ನೀರಿರ್ತದೆ, ಅದಿಷ್ಟು ಅಂತ ಕ್ವಾಂಟಿಟಿ ಇರ್ತದೆ, ಅಷ್ಟೇ ಇಡುವಂಥದ್ದು. ಅಷ್ಟನ್ನು ಇಟ್ಟು ಬಂದಿದ್ದಾರೆ. ಈಗ ಅದು ಖಾಲಿ ಆಗ್ತಾ ಬರ್ತಾ ಇಷ್ಟೊತ್ತಿಗೆ ಅದು ಖಾಲಿಯಾಗಿರ್ತದೆ ಅಂದ್ಕೊಂಡಿದ್ದೇನೆ ನಾನು. ಹಾಗಾಗಿ ನಾನೀಗ ಹೋಗಿ ಇಡಬೇಕು. ಅವರು ಬರುವಾಗ ಇನ್ನೂ ಬಂದಿಲ್ಲ. ಹಾಗಾಗಿ ಈಗ ಟೈಮ್ ಬಂದು 2:30 ಆಗ್ತಾ ಬಂತು. ಬಿಸಿಲು ಅಂದರೆ ಬಿಸಿಲು, ಎಷ್ಟು ಬಿಸಿಲಿದೆ ಅಂದರೆ ಈಗ ಸೆಕೆ ಬೇರೆ ಇದೆ. ಇನ್ನು ಇದು ಯಾವುದು ಫಾರ್ಮ್ ಫುಲ್ ಕವರ್ ಆಗಿದೆ. ಅದು ಹೇಗೆ ಇದು ಎಂತ ನೀರಿಡುದು ನಂಗೆ ಗೊತ್ತಿಲ್ಲ. ನನ್ನ ಮೈ ಮೇಲೆ ಫುಲ್ಲು ನೀರು ಇಳಿತದೆ ಅಂತ ಕಾಣಿಸ್ತದೆ ನನಗೆ, ಅಷ್ಟು ಬಿಸಿಲಿದೆ. ಮತ್ತು ಫುಲ್ ಕವರ್ ಆಗಿರೋದು, ಮತ್ತು ಬ್ರೂಡರ್ ಎಲ್ಲ ಆನ್ ಮಾಡಿ ಇಟ್ಟಿರೋದ್ರಿಂದಾಗಿ ಸೆಕೆಯಲ್ಲಿ ಒಳಗಡೆ ಇರ್ಲಿಕ್ಕೆ ಆಗೋದಿಲ್ಲ. ಆದರೆ ಕೋಳಿ ಮರಿಗಳಿಗೆ ಬಿಸಿ ಬೇಕೇ ಬೇಕು. ಅಲ್ಲಿ ನಾನಿಲ್ಲಿ ಬರ್ತಾ ಇದ್ದೇನಲ್ಲ, ಅಲ್ಲಿ ಅವರು ಕಟ್ಟಿಗೆಲ್ಲ ಕಟ್ ಮಾಡ್ತಾ ಇದ್ದಾರೆ ಅಕ್ಕನವರು. ಅವರು ಸ್ವಲ್ಪ ಬಿಸಿಲು ಕಾದರೆ ಸಾಕಾಯ್ತಾ, ಇಲ್ಲಿಗೆ ಕಟ್ಟಿಗೆ ತಗೊಂಡು ಹೋಗ್ಲಿಕ್ಕೆ ಅಂತ ಬರ್ತಾರೆ. ಹಾಗೆ ಅಲ್ಲಿ ಅವರು ನಗ್ತಾ ಇದ್ದಾರೆ ನನ್ನನ್ನು ನೋಡಿ. ಹಾಗೆ ಅಂದರೆ ನಾನು ಮಾತಾಡೋದನ್ನು ನೋಡಿ ಒಬ್ಬರು ಮಾತಾಡ್ಕೊಂಡು ಬರ್ತಾ ಇದ್ದೇನೆ ಅಂತ ಅವ್ರು ನಗ್ತಾ ಇದ್ದಾರೆ. ಹಾಗೆ ಸರಿ, ಈಗ ಹೋಗುವ, ಹೋಗಿ ಏನು ಕೆಲಸ ಇದೆ ಅದನ್ನು ಮುಗಿಸಿ ಬರುವ. ಅದರೊಟ್ಟಿಗೆ ಒಂದು ಪಾರ್ಸೆಲ್ ಬರ್ತದೆ ನನಗೆ. ಅದರೊಟ್ಟಿಗೆ ನಾನೊಂದು ಇದು ಟ್ರೈಪೋಡ್, ಅದರೊಟ್ಟಿಗೆ ಒಂದು ಟ್ರೈಪೋಡ್ ಆರ್ಡರ್ ಮಾಡಿದ್ದೆ ನಾನು. ಟ್ರೈಪೋಡ್ ಜೊತೆಗೆ ಸೆಲ್ಫಿ ಸ್ಟಿಕ್, ಕಡಿಮೆ ಬೆಲೆದ್ದು, ಅದು ಕೂಡ ಬರ್ತದೆ ಅಂತ ಹೇಳಿದ್ದಾರೆ. ನಾವು ಮಾಮೂಲಿ ಆರ್ಡ್ರ್ ಮಾಡುವಂಥದ್ದು ಫಾರ್ಮ್ ಹತ್ರನೇ. ಫಾರ್ಮ್ ಹತ್ರ ಅಂದರೆ ಇಲ್ಲೊಂದು ಗ್ಯಾರೇಜ್ ಇದೆ, ಅದರ ಹತ್ರ ತಗೊಂಡ್ಬಂದು ಕೊಡ್ತಾರೆ. ಮನೆಗೆ ಕೂಡ ತಂದು ಕೊಡ್ತಾರೆ. ಆದರೆ ನಾವು ಮನೆ ತನಕ ಯಾವತ್ತೂ ನಾವು ಕಳಿಸಿಲ್ಲ. ಹಾಗೆ ಹಾಗೆ ಅದನ್ನು ಕೂಡ ಕಲೆಕ್ಟ್ ಮಾಡಬೇಕು. ಫಸ್ಟ್ ಅದು ಇನ್ನೊಂದು ಗಂಟೆ ಇದೆ. ಅದು ಸಾಧಾರಣ ಒಂದು 5 ಗಂಟೆ ಅಷ್ಟೊತ್ತಿಗೆ ಬರ್ಬೋದೇನೋ. ಅದಕ್ಕಿಂತ ಮುಂಚೆ ನಾನು ನೀರೆಲ್ಲ ಇಟ್ಬಿಟ್ಟು ಬಂದುಬಿಡ್ತೇನೆ. ಮತ್ತು ಸಂಜೆ ಹಸ್ಬೆಂಡ್ ಬಂದುಬಿಟ್ಟು ಫುಡ್ಡೆಲ್ಲ ಹಾಕ್ತಾರೆ. ಹಾಗೆ ಸರಿ, ಈಗ ಹೋಗೋಣ. ಇಲ್ಲಾಂದ್ರೂ ನಮ್ಮದು ಟೈಮಿಂಗ್ಸ್ ಈಗ ಚೇಂಜ್ ಆಗಿದೆ ಅಲ್ಲ, ನಾವು 2:30ಗೆ ಬರುವಂಥದ್ದು. ಸರಿ, ಹೋಗೋಣ ಈಗ. ಫಾರ್ಮಿಗೆ ಬಂದಾಯಿತು. ಈಗ ಒಳಗೆ ಹೋಗ್ಬಿಟ್ಟು ನೀರಿಡಬೇಕು. ಕರೆಂಟ್ ಇರಲಿಲ್ಲ ಆಯಿತಾ ಬೆಳಿಗ್ಗೆಯಿಂದ ಈಗ ತನಕ. ಇದೇನೋ ಸರಿ ಬಂತೇನೋ. ಇದು ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟು, ನಮ್ಮ ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿಬಿಟ್ಟು ಮೇನ್ ರೋಡಲ್ಲಿ ಕಂಬ ಎಲ್ಲ ಬಿದ್ದೋಗಿ ಕರೆಂಟ್ ಇಲ್ಲ ಇಲ್ಲಿ ಫಾರ್ಮಿಗೆ ಕೂಡ. ನಿನ್ನೆ ಸ್ವಲ್ಪ ಹಾಕಿದ್ರು, ಮತ್ತೆ ಈಗ ರಿಪೇರಿಗೆ ಅಂತ ತೆಗೆದುಬಿಟ್ಟಿದ್ದಾರೆ. ಹಾಗೆ ಹಾಗೆ ಬ್ರೂಡರೆಲ್ಲ ಉರಿತಾ ಇಲ್ಲ. ಆದ್ರೂ ಒಳಗೆ ಮಾತ್ರ ಫುಲ್ಲು ಸೆಕೆ ನೋಡಿ. ಇಲ್ಲಿ ಫುಲ್ ಮುಚ್ಕೊಂಡಿದೆ ಅಲ್ಲ, ಸೆಕೆ ಆಗದೆ ಇರ್ತದ? ಮರಿಗಳೆಲ್ಲ ಹೇಗಿದಾವ ಗೊತ್ತಿಲ್ಲ. ನೋಡಿ, ಒಂದು ಬೈ ನನ್ನ ಹಸ್ಬೆಂಡ್ ಬಂದಿದ್ರು ಇಲ್ಲಿಗೆ, ನಂಗೆ ಗೊತ್ತಿರಲಿಲ್ಲ ಅವ್ರು ಬಂದಿದ್ದು. ಇಲ್ಲಿ ಸ್ವಲ್ಪ ಓಪನ್ ಎಲ್ಲ ಮಾಡಿಟ್ಟು ಹೋದ್ರು. ನೋಡಿ, ಒಂದು ಸೌಂಡಿಗೆ ಹೇಗೆ ಠಕ್ ಅಂತ ಆಗ್ತವೆ ಮರಿಗಳೆಲ್ಲ. ಹಾಗೆ ಸರಿ, ಈಗ ಅಲ್ಲಿ ನೀರು ಬಿಟ್ಟು ಎಲ್ಲ ಖಾಲಿಯಾಗಿದೆ, ನಾನು ತೋರಿಸ್ತೇನೆ. ಫುಲ್ಲು ನೀರೆಲ್ಲ ಖಾಲಿ ಅಡಗಳು. ಬೇಗ ಬೇಗ ನೀರು ಇಡ್ತೇನೆ. ಈಗಲೇ ಸ್ಟಾರ್ಟ್ ಆಯಿತು ಉರಿ ಬರಲಿಕ್ಕೆ. ಅಷ್ಟು ಸೆಕೆ ಇದೆ ಆಯಿತಾ. ಇಷ್ಟು ಮಳೆ ಬಂದ್ರೆ ಅದೆಂತಕ್ಕೆ ಅಷ್ಟು ಸೆಕೆ ಅಂತ ಗೊತ್ತಾಗ್ತಾ ಇಲ್ಲ. ನೀರೆಲ್ಲ ಇಟ್ಬಿಟ್ಟು ಮತ್ತೆ ಸಿಗ್ತೇನೆ. ಇಲ್ಲಿದೆಲ್ಲ ಇಟ್ಟಿದ್ದಾಯ್ತು, ಇನ್ನು ಆ ಫಾರ್ಮಿಗೆ ಹೋಗಿಡ್ಬೇಕು. ಸರಿ, ಅಲ್ಲಿಗೆ ಹೋಗೋಣ, ಆ ಫಾರ್ಮಿಗೆ ಹೋಗೋಣ. ಫುಲ್ಲು ಚಂದ ಬೆವರು ಇಳಿದಿದೆ ಆಯ್ತಾ. ಜಿಮ್ಗೆ ಹೋಗಿ ವರ್ಕೌಟ್ ಮಾಡಬೇಕಾಗಿಲ್ಲ, ಇಲ್ಲಿಗೆ ಬಂದರೆ ಸಾಕು. ಫುಲ್ಲು ಬೆವರಿದ್ದಂದರೆ ಫುಲ್ಲು ಬೆವರು ಆಗಿದೆ. ಸರಿ, ಹೋಗೋಣ ಅಲ್ಲಿಗೆ. ಆ ಫಾರ್ಮಲ್ಲಿ ನೀರೆಲ್ಲ ಇಟ್ಟಿದ್ದಾಯ್ತು, ಈಗ ಈ ಫಾರ್ಮಿಗೆ ಹೋಗೋಣ. ಫುಲ್ ಬೆವರು ಬಿಟ್ಟಿದ್ದೇನೆ ಆಯ್ತಾ. ಹೊರಗೆ ಸ್ವಲ್ಪ ಮೋಡ ಕವಿದ ವಾತಾವರಣ, ಮೋಡ ಕವಿದ ವಾತಾವರಣ ನೋಡಿ ಹೇಗಿದೆ. ಫುಲ್ ಮೋಡಗಳು ಓಡ್ತಾ.
ಫಾರ್ಮ್ ಮುಂದೆ ಗ್ಯಾರೇಜ್ ಹತ್ರನೇ ಒಂದು ಶಿಲ್ಪಕಲಾ ಕೇಂದ್ರ ಇದೆ. ಅಲ್ಲಿಂದ ಸೌಂಡ್ ಬರ್ತಾ ಇರೋದು ನೋಡಿ. ಅದವರು ಅಲ್ಲಿ ದೊಡ್ಡ ದೊಡ್ಡ ಮೂರ್ತಿಗಳನ್ನೆಲ್ಲ ಮಾಡಿ ಬೇರೆ ಬೇರೆ ಕಡೆ ತಕೊಂಡು ಹೋಗ್ತಾರೆ. ಹಾಗೆ ಸೌಂಡ್ ಜೋರಾಗಿ ಬರ್ತಾ ಇದೆ.
ಮಳೆ ಬರುವ ಸಂಭವವಿದೆ. ಅಬ್ಬಾ ದೇವ್ರೆ, ಮಳೆ ಬರಲಿ ಅಂತ ಆಗ್ತದೆ. ಆದರೆ ಈ ಅಡಿಕೆಯನ್ನು ನೋಡುವಾಗ ದೇವರೇ ಮಳೆ ಬೇಡ, ಸ್ವಲ್ಪ ಕಮ್ಮಿ ಆಗಲಿ ಅಂತ ಆಗ್ತದೆ. ಒಣಗಿಸ್ಬೇಕಲ್ಲ ಇನ್ನು, ಇಲ್ಲಾಂದರೆ ಸ್ವಲ್ಪ ಕೆಟ್ಟೋಗ್ತದಲ್ಲ. ಹಾಗೆ ಈಗ ಇನ್ನೊಂದು ಫಾರ್ಮಿಗೆ ಬಂದಾಯಿತು ನಾನು. ಬಂದೀಗ ಇಲ್ಲಿ ಕೂಡ ನೀರಿಡಬೇಕು. ಇಲ್ಲಿ ಸ್ವಲ್ಪ ತಂಪಿದೆ, ಸುತ್ತಲೂ ಜಾಸ್ತಿ ಮರ ಇದೆ ಆಯಿತಾ. ಆ ಫಾರ್ಮಲ್ಲಿ ಸ್ವಲ್ಪ ಬಿಸಿ ಜಾಸ್ತಿ. ಹಾಗೆ ಸರಿ, ಈಗ ಇಲ್ಲಿ ನೀರಿಡುವ. ಇವರೆಲ್ಲ ಹೇಗಿದ್ದಾರೆ ನೋಡಿ, ಆರಾಮ್ಸೆ ಮಲ್ಕೊಂಡಿದ್ದಾರೆ. ತೋರಿಸ್ತಾ ಇರ್ಬೋದು ನಿಮಗೆ. ನೋಡಿ ನೋಡಿ, ಹುಡುಗಿ ಸೌಂಡ್ ಮಾಡ್ತಾನೆ ನೋಡಿ.
ನೋಡಿ, ಸೌಂಡೇ ಇಲ್ಲ. ಫಸ್ಟ್ ಡೇ ಈ ಥರ ಸೌಂಡ್ ಮಾಡಿದರೆ ಹೇಗೆ ಓಡ್ಕೊಂಡು ಬರ್ತಾ ಇದ್ವು ಹತ್ರ ಆಯ್ತಾ. ಈಗ ಕ್ಯಾರೆ ಇಲ್ಲ ನಮ್ಮದು, ನೋಡಿ ನೋಡಿ ಸಾಕಾಗಿದೆ ಇದಕ್ಕೆ. ಸರಿ, ಈಗ ಇಲ್ಲಿ ನೀರಿಟ್ಬಿಟ್ಟು ಮತ್ತೆ ಸಿಗ್ತಾರೆ. ನೀರೆಲ್ಲ ಇಟ್ಟಿದ್ದಾಯಿತು. ಸ್ವಲ್ಪ ಫುಡ್ ಹಾಕ್ಲಿಕ್ಕಿದೆ, ಜಾಸ್ತಿ ಏನಿಲ್ಲ. ಇಲ್ಲೊಂದು ಮೂಟೆ, ಆ ಫಾರ್ಮಲ್ಲಿ ಒಂದು ಒಂದೂವರೆ ಎರಡು ಮೂಟೆ ಅಷ್ಟೇ. ಒಂದು ಫುಡ್ಡೆಲ್ಲ ಹಾಕಿದ್ದೆಲ್ಲ ಆಯಿತು, ನೀರಿಟ್ಟಿದ್ದು ಆಯಿತು. ಈಗ ತೆಂಗಿನ ತೋಟದ ಕಡೆ ಬಂದಿದ್ದೇನೆ. ಒಳ್ಳೆ ಗಾಳಿ ಇದೆ ಆಯಿತಾ. ತುಂಬ ದಿವಸ ಆಗಿತ್ತು ತೆಂಗಿನ ತೋಟಕ್ಕೆ ಬರದೆ. ಹಸ್ಬೆಂಡ್ ಹುಡುಕಿಕೊಂಡು ಹೋಗ್ತಾರೆ, ಮೇಲೆ ಮೇಲೆ ಹುಡುಕಿಕೊಂಡು ಹೋಗೋದಾಯ್ತಾ. ಹಾಗೆಲ್ಲ ಅಲ್ಲಿ ಒಂದೊಂದು ಇರ್ತದೆ, ಹಾಗೆ ಹುಡುಕಿಕೊಂಡು ಹೋಗುವ ಅಂತ. ಇಲ್ಲಾಂದರೆ ಅಲ್ಲೇ ಮೊಳಕೆ ಬಂದ್ಬಿಡ್ತದೆ. ಹಾಗೆ ಈಗ ಕಾಯಿ ಹೆಕ್ಕಿದ್ದೆಲ್ಲ ಆಯಿತು, ಒಂದು ನಾಲ್ಕೇನೋ ಸಿಕ್ಕಿತ್ತು, ಅಲ್ಲಿ ಶೆಡ್ ಒಳಗಡೆ ಹಾಕಿದ್ದು ಆಯ್ತು. ಈಗ ಮನೆಗೆ ಹೋಗೋಣ ಅಂತ ಮನೆಗೆ ಹೋಗ್ಬಿಟ್ಟು ಇದು ಸೀಗಡಿಯನ್ನು ಕ್ಲೀನ್ ಮಾಡಬೇಕು. ಸರಿ, ಹೋಗಿ ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೀಗಡಿ ಕ್ಲೀನ್ ಮಾಡೋಣ ಅಂತ ಬಂದಿದ್ದೇನೆ. ಒಂದು ಅರ್ಧ ಕೆ ಜಿ ಅಷ್ಟಿದೆ ಅರ್ಧ ಕೆ ಜಿ ಅಷ್ಟಿದೆ ಇದರಲ್ಲಿ. ನೀರು ಹಾಕಿಟ್ಟಿದ್ದೇನೆ ಇದಕ್ಕೆ. ಇದನ್ನೀಗ ಕ್ಲೀನ್ ಮಾಡೋಣ ಅಂತ. ಇಲ್ಲಿ ರಬ್ಬರ್ ಗಿಡದ ಹತ್ತಿರ ಇಲ್ಲಿ ಮಳೆ ಎಲ್ಲ ಬಂದಿದ್ರಿಂದಾಗಿ ಸೊಳ್ಳೆ ಕಾಟ ಜಾಸ್ತಿ. ಆದರೆ ಏನು ಮಾಡೋದು, ಕ್ಲೀನ್ ಮಾಡಲೇಬೇಕು. ಸರಿ, ಈಗ ಕ್ಲೀನ್ ಮಾಡಿ ಮತ್ತೆ ಒಂದು ಗ್ರೇವಿ ಥರ ಮಾಡೋಣ ಅಂತ. ಈಗ ನಿಮಗೆಲ್ಲ ಗೊತ್ತಿರ್ಬೋದು ಹೇಗೆ ಕ್ಲೀನ್ ಮಾಡೋದು ಅಂತ, ಆದ್ರೂ ತೋರಿಸ್ತೇನೆ ನೋಡಿ. ಸರಿ, ಈಗ ಕ್ಲೀನ್ ಮಾಡಿ ಮತ್ತೆ ಗ್ರೇವಿ. ಸೀಗಡಿ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡಿದ ಮೇಲೆ ನಂಗಂತೂ ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ಸೀಗಡಿ ಇತ್ತು. ಈಗ ಕ್ಲೀನ್ ಮಾಡಿದ ಮೇಲೆ ಇಷ್ಟೇ ಆಯಿತು. ಅದನ್ನು ನೋಡುವಾಗ ನಮ್ಮ ಅಜ್ಜಿ ಒಂದು ಸ್ಟೋರಿ ಹೇಳ್ತಾ ಇದ್ರು ಹಿಂದೆ, ಅದು ನೆನಪಾಯಿತು, ಅಣಬೆದ್ದು ಸ್ಟೋರಿ. ಹಿಂದಿನ ಕಾಲದಲ್ಲೊಬ್ಬ ಯಾರೊಬ್ಬ ಹಿಂದಿನ ಕಾಲದಲ್ಲಿ ಒಂದಿಷ್ಟು ಅಣಬೆ ತಂದು ಕೊಟ್ಟ ಅಂತೆ ತನ್ನ ಹೆಂಡತಿ ಹತ್ರ, ಇದನ್ನು ಕ್ಲೀನ್ ಮಾಡಿ ಸಾಂಬಾರು ಮಾಡು ಅಂತ. ಪಾಪ ಅವಳು ಕ್ಲೀನೆಲ್ಲ ಮಾಡಿ ಸಾಂಬಾರು ಮಾಡಿ ಇಟ್ಲು. ಗಂಡ ಊಟಕ್ಕೆ ಬಂದ, ಸಾಂಬಾರಿದ್ದು ಮಡಿಕೆ ನೋಡ್ತಾನೆ, ನೋಡಬೇಕಿದ್ರೆ ಕಡಿಮೆ ಇರ್ತದೆ. ಅವನು ಅಷ್ಟೊಂದು ತಂದಿರ್ತಾನೆ, ಸಾಂಬಾರು ಮಾತ್ರ ಕಡಿಮೆನೇ ಇರ್ತದೆ. ಮಡಿಕೆನ ನೋಡಿಬಿಟ್ಟು ತಕ್ಷಣ ಅವನಿಗೆ ಕೋಪ ಬಂದ್ಬಿಡ್ತಂತೆ. ಆ ಮಡಿಕೆನೇ ತಂದ್ಬಿಟ್ಟು ತಲೆಗೆ ಜಜ್ಜಿಬಿಟ್ಟ ಅಂತೆ ಹೆಂಡ್ತಿದ್ದು ಆ ಸಾಂಬಾರು ಸಮೇತ. ಆಮೇಲೆ ಹೇಳ್ದ ಅಂತೆ, ನಾನು ಅಷ್ಟೊಂದು ತಂದಿದ್ದೆ, ನೀನು ನೋಡಿದ್ರೆ ಇಷ್ಟೇ ಇಷ್ಟು ಮಾಡಿಟ್ಟಿದ್ದೀಯಾ, ಎಲ್ಲ ನೀನೇ ತಿಂದ್ಬಿಟ್ಟಿದೀಯಾ ಅಂತ, ಇಷ್ಟೇ ಇಷ್ಟು ಸಾಂಬಾರಿದೆ ಇವಾಗ, ನೀನು ಎಲ್ಲ ತಿಂದ್ಬಿಟ್ಟಿದ್ಯಾ ಅಂತ ಅವ್ನು ಕೋಪದಲ್ಲೇ ಹೊಡೆದು ಬಿಟ್ಟ ಅಂತೆ. ಅವನಿಗೇನು ಗೊತ್ತು ಅದು ಕ್ಲೀನ್ ಮಾಡಿದ ಮೇಲೆ ಸ್ವಲ್ಪನೇ ಆಗ್ತದೆ ಅಂತ. ಹಾಗೇನೇ ಆಯ್ತು ಇದು ಕೂಡ. ನಾವು ಯಾವತ್ತೂ ಸೀಗಡಿದ್ದು ಸಾರು ಮಾಡಿಲ್ಲ, ತಿಂದಿದ್ದೇನೆ ಅದು, ಆದರೆ ಮಾಡ್ತಾ ಇರೋದು ಫಸ್ಟ್ ಟೈಮ್. ಕ್ಲೀನ್ ಮಾಡಿದ ಮೇಲೆ ಇಷ್ಟೊಂದು ವೇಸ್ಟ್ ಆಗ್ತದೆ ಅಂತ ನನಗಂತೂ ಗೊತ್ತಿರಲಿಲ್ಲ.
ಇಷ್ಟು ಸೀಗಡಿಯನ್ನು ಕ್ಲೀನ್ ಮಾಡುವಷ್ಟೊತ್ತಿಗೆ ತುಂಬ ಹೊತ್ತು ಹಿಡಿಸಿತ್ತು.
ಇಷ್ಟೇ ಆಗಿರೋದು. ಸರಿ, ಈಗ ಇದನ್ನು ತಗೊಂಡೋಗಿ ಗ್ರೇವಿ ಮಾಡು.
ಇಷ್ಟೊಂದು ಟೈಮ್ ಹಿಡಿಸ್ತದೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಈಗ ಹೋಗಿ ಗ್ರೇವಿ ಮಾಡುವ.
ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ.
ಇಲ್ಲಿ ಬಾಣಲೆ ಕಾಯೋದಕ್ಕೆ ಇಟ್ಕೊಂಡಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ, ಒಂದೆರಡು ಸ್ಪೂನಿನಷ್ಟು. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೇನೆ, ಒಗ್ಗರಣೆ ಸೊಪ್ಪು ಸ್ವಲ್ಪ. ಸಾಸಿವೆ ಸಿಡಿದ ನಂತರ ಈರುಳ್ಳಿ ಮಾತ್ರ 2 ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ, ಬೇಗ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ. ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಹೊತ್ತು ಹುರ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಜಜ್ಜಿದ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ ಒಂದು ಸ್ಪೂನಿನಷ್ಟು. ಸ್ವಲ್ಪ ಅರಶಿನ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸ್ಬೇಕು. ಇದಕ್ಕೀಗ ಬ್ಯಾಡಗಿ ಮೆಣಸಿನ ಪುಡಿ 2 ಸ್ಪೂನಿನಷ್ಟು ಹಾಕ್ಕೊಂಡಿದ್ದೇನೆ. ಒಂದು ಹಸಿರು ಮೆಣಸಿನಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಒಂದು ಭಾಗ ಮಾಡಿಬಿಟ್ಟು. ಇದಕ್ಕೆ ಧನಿಯಾ ಮತ್ತು ಜೀರಿಗೆಯನ್ನು ಸೇರಿಸಿ ಪುಡಿ ಮಾಡಿಟ್ಕೊಂಡಿರುವಂಥದ್ದು, ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹೊತ್ತು ಈ ರೀತಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೀಗ ಒಂದು ದೊಡ್ಡ ಟೊಮೆಟೊವನ್ನು ಪ್ಯೂರಿ ಥರ ಮಾಡಿ ಹಾಕ್ಕೊಂಡಿದ್ದೇನೆ. ಹಸಿ ಟೊಮೆಟೊವನ್ನು ರುಬ್ಕೊಂಡು ಹಾಕ್ಕೊಂಡಿರುವಂಥದ್ದು. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಸ್ವಲ್ಪ ಹುರ್ಕೊಳ್ಬೇಕು ಈ ರೀತಿ. ಆಗ ಟೊಮೆಟೊದ ಹಸಿ ವಾಸನೆ ಹೋಗ್ತದೆ. ಗಟ್ಟಿಯಾಗೇ ಬೇಕು ಅಂದರೆ ಇದಕ್ಕೆ ನೀರು ಹಾಕ್ಕೊಳ್ಳುವಾಗಿಲ್ಲ. ನಾನು ಸ್ವಲ್ಪ ಗ್ರೇವಿ ಥರ ಮಾಡೋದ್ರಿಂದಾಗಿ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಉಪ್ಪು, ಮೊದಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ನೀರು ಸೇರಿಸ್ತಾ ಇದ್ದೇನೆ. ರೋಸ್ಟ್ ಥರ ಬೇಕಿದ್ದರೆ ನೀರು ಹಾಕ್ಕೊಳ್ಬಾರ್ದು, ಸಣ್ಣ ಉರಿಯಲ್ಲಿ ಬೇಯಿಸಬೇಕಾಗ್ತದೆ. ಇಲ್ಲಿ ಗರಂ ಮಸಾಲೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಇದು ಬಿರಿಯಾನಿ ಪೌಡ್ರು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡಿರುವಂಥದ್ದು. ಈಗ ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೀಗ ಕ್ಲೀನ್ ಮಾಡಿಟ್ಕೊಂಡಿರುವಂಥ ಸೀಗಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ.
ಸೀಗಡಿಯನ್ನು ಜಾಸ್ತಿ ಹೊತ್ತು ಬೇಯಿಸಿದರೆ ಸ್ವಲ್ಪ ಗಟ್ಟಿಯಾಗ್ತಾ ಹೋಗ್ತದೆ, ಹಾಗಾಗಿ ತುಂಬ ಹೊತ್ತು ಬೇಯಿಸುವ ಹಾಗಿಲ್ಲ. ಹಾಗಾಗಿ ನೀರು ಮಾತ್ರ ನಾವು ನೋಡ್ಕೊಂಡು ಹಾಕ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ಬೇಗ ನೀರು ಹಿಂಗೋಗೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಕುದಿ ಕುದಿದ ನಂತರ ಇದಕ್ಕೀಗ ನಿಂಬೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಈಗ ರುಚಿ ರುಚಿಯಾಗಿರುವಂತಹ ರೋಸ್ಟ್ ಮಾಡಲಿಕ್ಕೆ ಹೋಗಿ ಗ್ರೇವಿ ಮಾಡಿರುವಂಥದ್ದು ನಾನಿಲ್ಲಿ. ರಾತ್ರಿ ಸ್ವಲ್ಪ ಅನ್ನ ಇತ್ತು, ಹಾಗಾಗಿ ಸ್ವಲ್ಪ ಮುದ್ದೆನೂ ಮಾಡುವ ಅಂತ ಇಲ್ಲಿ ಗ್ರೇವಿ ಥರ ಮಾಡ್ಕೊಂಡಿರುವಂಥದ್ದು, ಇಲ್ಲಾಂದರೆ ರೋಸ್ಟ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತುಂಬಾ ರುಚಿಯಾಗಿ ಬಂದಿತ್ತು ಅಂತ ಹೇಳ್ಬೋದು. ನೀವು ಒಂದು ಬಾರಿ ಈ ರೀತಿ ಟ್ರೈ ಮಾಡಿ. ಆಮೇಲೆ ನಾನು ವೀಡಿಯೋ ಮಾಡ್ತಾ ಇರಬೇಕಿದ್ರೆ ಅದೇನಾಯಿತು ಅಂತೇಳಿದರೆ,
ಹೇಳ್ದ ಅಂತೆ, ನಾನು ಅಷ್ಟೊಂದು
ನಾನು ವೀಡಿಯೋ ಮಾಡ್ತಾ ಇರಬೇಕಿದ್ರೆ ಮರದ ಒಂದು ದೊಡ್ಡ ರೆಂಬೆ ಮುರಿದು ಬಿತ್ತು, ನನ್ನ ಮುಂದೆನೇ ಹಾಗೇನೆ ಬಿತ್ತು. ನಾನು ಈಚೆಗೆ ಬಿದ್ದುಬಿಟ್ಟೆ, ಆದರೆ ಪುಣ್ಯಕ್ಕೆ ನನಗೆ ಏನೂ ಆಗಿಲ್ಲ. ಹಾಗೆಯೇ ಎದ್ದು ಪುನಃ ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ.